ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to Revathi Gowda YouTube channel. ಇದು ನನ್ನ ಲಾಸ್ಟ್ ವ್ಲಾಗ್ದು ಕಂಟಿನ್ಯೂಯೇಷನ್ ಪಾರ್ಟ್ ಆಗಿರುತ್ತೆ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ತುಂಬ ಬ್ಯೂಟಿಫುಲ್ ಆಗಿರೋ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ದೀವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ವೀಡಿಯೋ ಮಾಡಿದ್ದೀನಿ. ಸ್ಕಿಪ್ ಮಾಡದೆ ನೋಡಿ. ಆ್ಯಂಡ್ ಲಾಸ್ಟ್ ವ್ಲಾಗ್ ಇನ್ನೂ ಯಾರೆಲ್ಲ ನೋಡಿಲ್ಲ, ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಹೊರನಾಡಲ್ಲಿ ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿಕೊಂಡು ನಾವು ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಆನ್ the way ನಮಗಿನ್ನೂ ಸ್ವಲ್ಪ ಟೈಮ್ ಇತ್ತು. ಸೊ ಅಲ್ಲೇ ಎಲ್ಲಾದರೂ ಚಿಕ್ಕ ಪುಟ್ಟ ಪ್ಲೇಸಸ್ ನೋಡಿಕೊಂಡು, ಟೆಂಪಲ್ಸ್ ನೋಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಷ್ಟರಲ್ಲಿ ಹಳ್ಳಿ ಮನೆ ಫಾಲ್ಸ್ ಅಂತ ಒಂದು ಬೋರ್ಡ್ ನೋಡಿದ್ವಿ. ಸರಿ, ಏನಿದು ಅಂತ ನೋಡೋಣ ಒಂದ್ಸಲ ಹೆಂಗಿದೆ ಅಂತ ಅಂದ್ಕೊಂಡು ನಾವು ಮೂರು ಜನನೂ ಹೋದ್ವಿ. ನೋಡಿದ್ರೆ ಇದೊಂದು ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಮಾಡಿರೋ ಫಾಲ್ಸ್. ಆ್ಯಂಡ್ ಇದು ಬಂದು ಕಳಶ ಹತ್ತತ್ರ ಇದೆ ಫಾಲ್ಸ್. ಆ್ಯಂಡ್ ನೀವು ಹೊರನಾಡಿಂದ ಬರಬೇಕಾದ್ರೆ ಆನ್ the way ಬೋರ್ಡೆಲ್ಲ ಹಾಕಿರ್ತಾರೆ, ಸಿಗುತ್ತೆ, ಲೆಫ್ಟ್ ಸೈಡಿಗೆ ಸಿಗುತ್ತೆ. ಎಂಟ್ರಿ ಫೀಸ್ ಅಂದ್ಬಿಟ್ಟು 120 ರುಪೀಸ್ ತೊಗೋತಾರೆ, ಪರ್ ಪರ್ಸನ್ 20 ರುಪೀಸ್ ತೊಗೊತಾರೆ. ಸೊ ನಾವು ಮೂರು ಜನ 20 20 20 ಕೊಟ್ವಿ. ಗುಂಡಣ್ಣ ಫ್ರೀ. ಇಲ್ಲೆಲ್ಲ ಮಳೆ ಬರ್ತಿರೋದ್ರಿಂದ ವೆದರು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಫಾಲ್ಸಲ್ಲಿ ನೀರು ಕೂಡ ಚೆನ್ನಾಗಿ ಬರ್ತಾಯಿತ್ತು. ನಾವು ಮುಂಚೆನೇ ಕೇಳಿದ್ವಿ, ಫಾಲ್ಸಲ್ಲಿ ನೀರು ಇದ್ದ ತಾನೆ ಅಂತ ಕೇಳಿಕೊಂಡು ಬಂದ್ವಿ. ಅದು ನಮಗೆ ಗೊತ್ತಿತ್ತು ಇದು ಯಾವುದೋ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಮಾಡಿರೋದು, ಸೊ ಏನಾದರೂ ಫೂಲ್ ಮಾಡಿಬಿಡ್ತಾರ ಅಂದ್ಕೊಂಡ್ವಿ. ಬಟ್ ನೋಡಿದ್ರೆ ತುಂಬ ಚೆನ್ನಾಗಿತ್ತು.
ನೀರಾಗಲೇನೆ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನೆ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನೆ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನೆ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ ಕೊಡಳು. ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲುಗೆನ್ನೆಗೆ ವಾರೆ ಕಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ.
ಇದೇನಿದು ಓದ್ ಹೇಳು.
ಸಿಗರೇಟ್ ಸೇದುವ ಸ್ಥಳ ಹೇಗಿದ್ದ
ಹೇಗಿದ್ದ ಹೇಗಾದ.
ಕ್ರೇಜಿ ಅಲ್ಲ, ಅವರೇ ಹೇಳೋರೆ ಇದು ಸಿಗರೇಟ್ ಸೇದೋ ಜಾಗ ಅಂತ. ಮತ್ತೆ ಸೇದಿದ್ರೆ ಹಿಂಗೆ ಆಗ್ತೀರಾ ಅಂತ ಎಕ್ಸಾಂಪಲ್ ಕೊಟ್ಟವ್ರೆ.
ಅದ್ರಲ್ಲೂ ಅಡ್ವರ್ಟೈಸ್ಮೆಂಟ್.
ಇದು ಎಂಟ್ರೆನ್ಸು, ಈ ಕಡೆಯಿಂದ exit. Look at my mom. ಪುಟ್ಮಲ್ಲಿ. ನೋಡಿದ್ರಲ್ಲ ಫಾಲ್ಸ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇಲ್ಲಿಂದ ನಾವು ಹೊರಟ್ವಿ ಆ್ಯಂಡ್ ಜರ್ನಿ ಕಂಟಿನ್ಯೂ ಆಗುತ್ತೆ. ಹೋಗ್ತಾ ಒಂದು ವೇ ಗಣೇಶಂಗೆ ಹೂವು ಇಡೋಣ ಮಮ್ಮಿ ಅಂತ ನಮ್ಮ ಮಮ್ಮಿಗೆ ದಾಸವಾಳ ಹೂವು ಕಿತ್ಕೊಬರೋದಕ್ಕೆ ಹೇಳಿದೆ. ಸೊ ನನ್ನ ಹಸ್ಬೆಂಡ್ ಫನ್ ಮಾಡ್ತಾ ಇದ್ದಾರೆ.
ಏ ಕಳ್ಳಿ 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 ಆಂಟಿ ನೋಡಿ ಹೂವ ಕೀಳ್ತಾವ್ರೆ. ಒಂದ್ ಕೀಳ್ರೆ ಅಂದ್ರೆ ಮೂರ್ ಕೀಳ್ತಾವ್ರೆ. ನಾಯಿ ನಾಯಿ ಹಿಂದ್ಗಡೆ ನಾಯಿ ಬರ್ತೈತೆ.
ವ್ಯಾಪ್ತಿ ಪ್ರದೇಶದಿಂದ ದೂರ ದೂರ ಇದ್ದಾರೆ. ಈ ಸಮಯದಲ್ಲಿ ಪ್ರಯತ್ನಿಸಲು ಆಗಲ್ಲ.
ರೆಡ್ ಕಲರ್ ಐತೆ ನೋಡು, full red red.
ಅದೇ ಆಚೆ ಬರ್ತೈತೆ. ಸಕ್ಕತ್ತಾಗೈತೆ ಕಲರ್ ಎಲ್ಲ.
Thank you mommy, thank you mommy. ದಾಸವಾಳ ಕಳ್ಳಿ
ನೋಡಿ ಈ ತರ ಫನ್ ಆಗಿ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಚೆನ್ನಾಗಿರುತ್ತಲ್ಲ. ಬಿದೋಯ್ತು ಬಿಟ್ಟಿ.
ಇರ್ಲಿ ಬಿಡು. ನಾವು ಬೆಂಗಳೂರಲ್ಲಿದ್ದು ಇದ್ದು ಅದೇ ಟ್ರಾಫಿಕ್, ಅದೇ ಹಾರ್ನ್ ಸೌಂಡೆಲ್ಲ ಕೇಳಿ ಕೇಳಿ ಸಡನ್ನಾಗಿ ಈ ಥರ ನೇಚರ್ ಮಧ್ಯ ಡ್ರೈವ್ ಮಾಡಬೇಕಾದ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ, ಅದ್ರದ್ದು ಫೀಲೇ ಚೆನ್ನಾಗಿರುತ್ತೆ. ಫ್ರೆಶ್ ಏರ್ ತೊಗೊಂಡು ಆ ಮಳೆ ತುಂಬ ಚೆನ್ನಾಗಿತ್ತು ವೆದರ್ ಅಂತೂ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಡ್ರೈವು ಕೂಡ ನಮ್ಗೆ ಹೆಂಗೆ ಹೋಯ್ತು ಟೈಮ್ ಅನ್ನೋದೇ ಗೊತ್ತಾಗಲಿಲ್ಲ. ನಾವು ಆ್ಯಕ್ಚುಲಿ ಏನು ಅಂದ್ಕೊಂಡಿದ್ವಿ ಅಂದರೆ, ಹೊರನಾಡು ಮಾರ್ನಿಂಗ್ ತಾಯಿ ದರ್ಶನ ಮುಗಿಸ್ಕೊಂಡು ಸೊ ಸಂಜೆ ಹೋಗಿ ಧರ್ಮಸ್ಥಳದಲ್ಲಿ ರೂಮ್ ಮಾಡ್ಕೊಂಡು ಸ್ಟೇ ಆಗಬೇಕು. ಸೊ ಹೊರನಾಡಿಂದ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಜಾಸ್ತಿ ಟೈಮ್ ಏನು ತೊಗೊಳ್ಳೋದಿಲ್ಲ. ಸೊ ಹಾಗಾಗಿ ನಾವೇನು ಅಂದ್ಕೊಂಡ್ವಿ, ಆನ್ the way ಹೋಗ್ತಾ ಹೋಗ್ತಾ ಯಾವ್ಯಾವುದು ಪ್ಲೇಸಸ್ ಸಿಗುತ್ತೆ ನೋಡಿಕೊಂಡು ಹಾಗೆ ದೇವಸ್ಥಾನಗಳನ್ನ ನೋಡಿಕೊಂಡು ಹೋಗಿ ನೈಟ್ ಅಲ್ಲೇ ಸ್ಟೇ ಆಗೋಣ. ಧರ್ಮಸ್ಥಳದಲ್ಲಿ ನೈಟ್ ಸ್ಟೇ ಆಗಿ ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಧರ್ಮಸ್ಥಳ ಮುಗಿಸ್ಕೊಂಡು ನೆಕ್ಸ್ಟ್ ಕುಕ್ಕೆಗೆ ಹೋಗಿ ಬೆಂಗ್ಳೂರಿಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇದ್ದಿದ್ದು.
ಸೊ ಆನ್ the way ಬರ್ತಾ ದಕ್ಷಿಣ ಕಾಶಿ ಅಂತ ಕಳಶದಲ್ಲಿ ದೇವಸ್ಥಾನ ಇದೆ. ಇದನ್ನು ನೀವು ಹೋಗಿರ್ತೀರೋ ಹೋಗಿರಲ್ವೋ ಗೊತ್ತಿಲ್ಲ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಆರ್ಕಿಟೆಕ್ಚರ್ ಅಂತೂ ಒಂಥರ ಡಿಫ್ರೆಂಟ್ ಆಗಿದೆ. ನಾನು ಹೋಗಿರೋ ದೇವಸ್ಥಾನದಲ್ಲಿ ಇದೇ ಒಂಥರ ಡಿಫ್ರೆಂಟ್ ಆಗಿದೆ. ಬೆಟ್ಟದ ಮೇಲೆ ಒಂಥರ ಕ್ಯೂಟ್ ಆಗಿದೆ ಟೆಂಪಲ್ ಆ್ಯಂಡ್ ಪೀಸ್ಫುಲ್ ಆಗಿದೆ. ನಾವು ಬಂದಾಗ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಕೂಡ ನಡೀತಾ ಇತ್ತು. ಕೊನೆ ಪೂಜೆ ಅದನ್ನು ಮಾಡಿ ಕ್ಲೋಸ್ ಮಾಡೋ ಟೈಮ್ ಆಗಿತ್ತು. ಸೊ ಕರೆಕ್ಟ್ ಟೈಮಿಗೆ ನಾವು ಕೂಡ ಬಂದ್ವಿ. ಈ ದೇವಸ್ಥಾನ ಇರೋದು ಕಳಶದಲ್ಲಿ, ದಕ್ಷಿಣ ಕಾಶಿ ಅಂತ ಟೆಂಪಲ್. ನೀವು ಯಾರಾದರೂ ಆ ಕಡೆ ಹೋದಾಗ ಈ ಟೆಂಪಲ್ಗೆ ಒಂದ್ಸತಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನಾವು ಇಲ್ಲಿಗೆ ಬಂದಿರೋದು ಎರಡನೇ ಸಲ. ಮೊದಲನೇ ಸಲ ಮದುವೆ ಆಗಿದ್ದ ಟೈಮಲ್ಲಿ ಬಂದಿದ್ವಿ. ಮದುವೆ ಆದಾಗ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ವಿ. ಇದು ಎರಡನೇ ಸಲ ಬಂದಿರೋದು ನಮ್ಮ ಮಗನ ಜೊತೆ.
ಅಲ್ಲೋಡಲ್ಲ, ಅಲ್ಲಿ ಕತ್ತೆ ತಿರುಗುತ್ತಲ್ಲ ಅಂತಾನೆ.
ಪೂಜೆ ಮುಗಿಸ್ಕೊಂಡು ಬಂದಿದ್ದ ತಕ್ಷಣವೇ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಕೊಡ್ತಾಯಿದ್ರು. ಸೊ ಹಾಗಾಗಿ ಅಲ್ಲಿದ್ದಿದ್ದ ಪುರೋಹಿತರೆಲ್ಲ ಹೇಳ್ತಿದ್ರು, ಹೋಗಿ ಬೇಗ ಅನ್ನಪ್ರಸಾದ ಕೊಡ್ತಾಯಿದ್ದಾರೆ ಅಂತ. ಸೊ ನಾವು ಇನ್ನೇನೋ ಟೈಮ್ ಆಗಿದೆಲ್ಲ ಮಧ್ಯಾಹ್ನ ಅಂದ್ಬಿಟ್ಟು ಊಟಕ್ಕೆ ಹೋದ್ವಿ. ಇಲ್ಲೇ ಊಟ ಮಾಡಿಕೊಂಡು ನಾವು ಹೊರಟ್ವಿ. ಅನ್ನ, ಸಾಂಬಾರು, ಉಪ್ಪಿನಕಾಯಿ ಮತ್ತು ಪಾಯಸ ಕೊಟ್ಟರು. ಪಾಯಸ ಅಂತೂ ತುಂಬ ಡಿಲೀಷಿಯಸ್ ಆಗಿತ್ತು. ನಾನಂತೂ 2 ಸಲ ಹಾಕಿಸ್ಕೊಂಡು ತಿಂದೆ. ಆ್ಯಂಡ್ ಉಪ್ಪಿನಕಾಯಿ ಕೂಡ ನಮ್ಮ ಥರ ಹುಳಿ ಹುಳಿ ಇರೋದಿಲ್ಲ, ಫುಲ್ ಸ್ವೀಟಾಗಿ ಒಂಥರ ಡಿಫ್ರೆಂಟ್ ಟೇಸ್ಟ್ ಇತ್ತು.
ಅಲ್ಲ
ಎಸ್,
ಅಲ್ಲ, ದೇವ್ರ ನಾಡು ಒಳ್ಳೆ ಊಟ ಹಾಕ್ಸಿ ಒಳ್ಳೆ ದರ್ಶನ ಕೊಟ್ಟಿಯ.
ಹೊಟ್ಟೆ ತುಂಬ ಊಟ. ಹೋಗಿ ಕಣ್ತುಂಬ ನಿದ್ದೆಗಿದೆ ಮಾಡ್ಬಿಟ್ಟಿಯಾ ಕಾರಲ್ಲಿ.
ಈಗ ಕಣ್ ತುಂಬ ನಿದ್ದೆ.
ಗಂಡು ಗಂಡಣ್ಣ ನಿನ್ನ ಗಂಡ ಯಾರಣ್ಣ.
ಎಕ್ಸ್ಕ್ಯೂಸ್ ಮೀ,
ಓ ರಪ್ಪ ಬೇಕಂತ ನನಗೆ.
ಹ್ಞೂ, ಅದು ಕಣ್ಣು ಹೊಡಿತಾನೆ,
ಅಷ್ಟೇ ಅವನ, ಅಷ್ಟೇ ಅವನ.
ಬರ.
ಹಿಂಗಂತಾನೆ. ಏನು ಬಾರೋ ಅಂದರೆ ಹ್ಞೂ ಹ್ಞೂ ಅಂತಾನೆ. ಅದಕ್ಕೆ ಅವ್ರ ಅಪ್ಪನ ಹತ್ರನೇ ಒರ್ಸೋದು.
ಏನಮ್ಮಮ್ಮ ನಮ್ಮ ಅಪ್ಪನ ಜೊತೆ ಇದ್ದೀನಲ್ಲ ಅಂತ.
ಹಾಂ,
ಅಣ್ಣ ಮಗ ಇದು
ಎತ್ಕೊಳ್ಳತಕ ಅಮ್ಮಮ್ಮ ಬೇಕು, ಬಾರೋ ಅಂದರೆ ಹ್ಞೂ ಹ್ಞೂ ಕಣ್ಣು ನೋಡಬೇಕು ಹ್ಞೂ ಅಂತಾನಲ್ಲ ನನಗೆ.
ಅಲ್ಲ ಸಣ್ಣ. ಹೌದು,
ಅಷ್ಟೇ ಬರಲ್ಲ ನಿನ್ನ, ನಿಂಗೆ ಬರೀ ಸ್ಮೈಲ್ ಅಷ್ಟೇ,
ತರಲೆ ನೀನು ಅಂತೆ.
ಅಲ್ಲ ಸ್ಮೈಲ್ ಕೊಡ್ತಾನೆ.
ಬರಲ್ಲ ಇನ್ನ ನಿನ್ನ ಹತ್ರಕ್ಕೆ.
ನೋ ಅಜ್ಜಿ ಪಾಪ ಹೋಗ್ತ್ಯಾ? ಬೇಡ ಸುಮ್ಮನಿರಪ್ಪ, ಈಗ ತಾನೇ ಎತ್ಕೊಂಡಿದ್ದ.
ನಿಂಗೆ ಬರೀ ಸ್ಮೈಲ್ ಅಮ್ಮಮ್ಮ. ನನ್ನ ಸ್ಮೈಲ್ಗೆ ಬಿದೋಗ್ರಿ ಎಲ್ರು ಅಂತ.
ಎಲ್ಲಿ ಮಗ್ನ? ನಡಿ ಹೋಗೋಣ.
ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗೀತು. ದರ್ಶನ ಮುಗಿಸ್ಕೊಂಡು ಊಟನೂ ಮಾಡಿಕೊಂಡು ನಾವಿಲ್ಲಿಂದ ಹೊರಟ್ವಿ. ಆನ್ the way ಹೋಗ್ತಾ ನಮಗೊಂದು ಸರ್ಪ್ರೈಸೇ ಕಾದಿತ್ತು ಅನಿಸುತ್ತೆ. ನಾವು ಡ್ರೈವಲ್ಲಿ ಬರಬೇಕಾದ್ರೆ ಕಾರಲ್ಲಿ ಕುತ್ಕೊಂಡು ನೋಡ್ತಾನೆ ಇದ್ವಿ. ಕ್ಲೌಡ್ಸ್ ಎಲ್ಲ ತುಂಬ ಕೆಳಗಡೆ ಬಂದಿರೋ ಥರ ಎಲ್ಲ ಕಾಣಿಸ್ತಾ ಇತ್ತು. ಆ್ಯಂಡ್ ಕಾರ್ ಹತ್ರ ಕೂಡ ಹಿಂಗೆಲ್ಲ ಅದು ಪಾಸ್ ಆಗೋ ಥರ ಫೀಲ್ ಆಗ್ತಾಯಿತ್ತು. ಓಕೆ ಅಪ್ಪು, ಒಂದು ಸ್ವಲ್ಪ ಹೊತ್ತು ನಿಲ್ಲಿಸು, ಇದನ್ನು ನೋಡ್ಕೊಂಡು ಹೋಗೋಣ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಅಂತ ನಾವು ಸುಮ್ಮನೆ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿ ನಿಂತ್ಕೊಂಡ್ವಿ. ಆ್ಯಂಡ್ ಈ ವ್ಯೂ ನೋಡ್ತಾ ನೋಡ್ತಾ ಏನಾಯಿತು ಅಂದರೆ, ಕ್ಲೌಡ್ಸೇ ನಮ್ಮ ಹತ್ರ ಬಂದಿದ್ದು ಫೀಲ್. ಓ ಮೈ ಗಾಡ್, ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾನಂತೂ ಇಲ್ಲಿ ಕಳೆದೋಗ್ಬಿಟ್ಟೆ ಅನಿಸುತ್ತೆ. ನನ್ನ ಲೈಫಲ್ಲಿ ಒಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. You guys can see, ಇವಾಗ ಬೆಟ್ಟದ ಹಿಂದೆ ಇರೋ ಕ್ಲೌಡ್ಸ್ ಹೆಂಗೆ ನಮ್ಮ ಹತ್ರ ಬರುತ್ತೆ, ನಾವು ಹೆಂಗೆ ಮೋಡದ ಒಳಗಡೆ ಕಳೆದೋಗ್ತೀವಿ ಅಂತ.
ಫೋನಲ್ಲಿ ಕ್ಯಾಪ್ಚರ್ ಮಾಡ್ಬೇಕಿದೆಲ್ಲ.
ಕ್ಲೌಡ್ಸ್ನೇ ಮುಟ್ಬಿಡ್ಬೋದು ನೋಡು. ಆ ಕ್ಲೌಡ್ಸ್ ಎಲ್ಲ ನನ್ನ ಹತ್ರ ಬರೋ ಥರ ಕಾಣಿಸ್ತದೆ. ಅಯ್ಯೋ, ಕ್ಯಾಮ್ರಾ ಜಸ್ಟಿಸೇ ಮಾಡ್ತಿಲ್ಲ ಹೋಗತ್ಲಾಗೆ.
ಅಲ್ಲಿ ನೋಡಲ್ಲ, ಅಲ್ಲಿ ಎಷ್ಟು
ಎಷ್ಟು ಸಕ್ಕತ್ತಾಗಿದೆ view, view, view.
ಅಲ್ಲಿ ನೋಡಲ್ಲಿ ಫುಲ್ Down ಇಳಿತೈತೆ ಕ್ಲೌಡ್ ಎಲ್ಲ ಅಲ್ಲ.
Guys, camera is not justifying, ಅಷ್ಟು ಚೆನ್ನಾಗಿದೆ. ಓ ಮೈ ಗಾಡ್, ಕ್ಲೌಡ್ಸ್ ಇಳ್ಕೊಂಡು ಬರ್ತಾ ಇದೆ ಗುರು.
ಹೆಂಗ್ ಕವರ್ ಐತೆ ನೋಡು, ಫುಲ್ ಡೌನ್ ಆಗ್ತೈತಾನೆ ಕ್ಲೌಡ್ಸ್ ಏನೆ.
Wow, maybe clouds ಇಲ್ಲೂ ಬರ್ಬೋದು, maybe.
ಅದೇನ್
Oh, it's coming, it's coming Appu. ಅಯ್ಯೋ, look at this.
ನೋಡಲ್ಲ, ಅಲ್ಲಿ ಹೋಗ್ತೈತಲ್ಲ. ವಾವ್, ಅಲ್ಲ ಕ್ಲೌಡ್
ನೋಡಿ, ಇಲ್ಲಿ ಇಲ್ಲೇ ಹೋಗ್ತಾ ಇದೆ ಕ್ಲೌಡ್ಸ್. ಗೈಸ್, ಇಷ್ಟೊತ್ತು ಬೆಟ್ಟ ಕಾಣಿಸ್ತಾನೆ ಇಲ್ಲ. Oh my God, oh my God, look at this view.
ನೋಡು, ಕಾಣಿಸ್ತಾ ಇದೆ ಬೆಟ್ಟ ಕವರ್. ಅಲ್ಲಿ ನೋಡಲ್ಲ ಹೆಂಗ್ ಹೋಗ್ತೈತಿ ಅಪ್ಪ.
Can you see? Mom, mom, glass open ಮಾಡಿ ನೋಡ್ ಹಂಗೆ.
ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಇವಾಗ ಬರ್ತೈತ್ ನೋಡು, ಇಲ್ಲೇ ಬರ್ತೈತ್ ನೋಡಿ ಇಲ್ಲಿ.
ಓ ಮೈ ಗಾಡ್, ಇಲ್ಲಿ ನೋಡಿ, ಇಲ್ಲಿ ಹೆಂಗ್ ಬರ್ತಾ ಇದೆ.
ಅದೇ ಅಲ್ಲ ಕ್ರೇಜಿ.
ವಾವ್, ನಾವು ಹೊರಟೋಗಿದ್ದಿದ್ರೆ.
ಈ ವ್ಯೂ ಸಿಗ್ತಾ ಇರ್ಲಿಲ್ಲ ನೋಡಿ, ಇಲ್ಲಿ ಬರ್ತೈತಪ್ಪ, ಹೋಗ್ತೈತ್ ನೋಡಿ ಇಲ್ಲೇನೆ.
Oh my God, look at this clouds. ಓ, ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅಪ್ಪ ಕ್ಲೌಡ್ಸ್ ನನ್ನ ಹತ್ರ ಬರ್ತಾ ಇರೋದು.
ವಾವ್, ತರಿಸ್ಬಿಟ್ಟೆ ಲೈಫಲ್ಲಿ ನಿನ್ಗೆಲ್ಲ.
ಓ ಶಿಟ್ ಗಾಡ್, ಎಲ್ಲಿ ಏನು ಕಾಣಿಸ್ತಾ ಇಲ್ಲ.
ಇಲ್ಲೇ ಬರ್ತೈತ್ ನೋಡು ಈಗ ತಾನೇ just ನೋಡು.
Look at this, look at this, look at this. Amazing, amazing.
ಬಂತು ನೋಡ್ಕೊಟ್ಟಿ ಇವಾಗ ನಮ್ಮ ಹತ್ರನೇ. ವಾವ್
ಹೆಂಗ್ ತಣ್ಣ ಗಾಳಿ ಬರ್ತಾ ಇದೆ,
ಅಲ್ಲ,
ಎಲ್ಲ ಹೋಗ್ತಾ ಇದೆ ನಿಧಾನ.
ಅಯ್ಯೋ ಇಲ್ಲಿ ನೋಡಿಲ್ಲಿ ಇವಾಗ
ಓ ಮೈ ಗಾಡ್, ಇಲ್ಲಿ ನನ್ನ ಹತ್ರನೇ ಬಂದ್ಬಿಡ್ತು ಕ್ಲೌಡ್ಸ್, ನನ್ನ ಹತ್ರನೇ ಬಂದ್ಬಿಡ್ತು ಗೈಸ್.
ನೋಡ್ರಿ ಹೆಂಗೋ ಏನ್ ಸಕ್ಕತ್ತಾಗೋಯ್ತೈತಲ್ಲ
ಇಲ್ಲಿ ಸಂಸಾರ ಮಾಡ್ತಾ ಇರೋರಂತೂ ಸ್ವರ್ಗ ಗುರು.
ನೋಡಲ್ಲಿ ಮನೆ ಎಲ್ಲ ಕ್ಲೋಸೇ ಆಗೋಯ್ತು.
ಯಾ, ಅವ್ರ ಮನೆ ಒಳಗೆಲ್ಲ ಕ್ಲೌಡ್ಸ್ ಹೋಗ್ಬಿಟ್ಟಿರುತ್ತಲ್ವಾ. ಓ, ನಮ್ಮಪ್ಪ ಯಾಕೆ ಇಲ್ಲಿ ಇರ್ಲಿಲ್ಲ?
ಒಂದು ಮಳೆ ಬಿಲ್ಲು, ಒಂದು.
ಮಳೆ ಮೋಡ ಹೇಗೋ ಜೊತೆಯಾಗಿ ತುಂಬಾ ಸೊಗಸಾಗಿ ಏನನು ಮಾತಾಡಿವೆ, ಭಾವನೆ ಬಾಕಿ ಇವೆ. ತೇಲಿ ನೂರಾರು ಮೈಲಿಯು ಸೇರಲು ಸನಿ ಸನಿಹ ಮೋಡ ಸಾಗಿ ಬಂದಿದೆ ಪ್ರೀತಿಗೆ, ಮುದ್ದಾಗಿ ಸೇರಿವೆರಡೂ ಸಹ. ಏನನು ಮಾತಾಡಿವೆ, ಭಾವನೆ ಬಾಕಿ ಇವೆ.
Almost we spent 1 hour ಅನಿಸುತ್ತೆ ಸುಮ್ಮನೆ ನಿಂತ್ಕೊಂಡು ನೋಡಿದ್ದೀವಿ ಕ್ಲೌಡ್ಸ್ನ. ಲೈಫ್ ಲಾಂಗ್ ಚೆರಿಷ್ ಮಾಡ್ತೀವಿ ಈ ಮೂಮೆಂಟ್ನ. ಅಬ್ಬಾ, ಎಂಥ ಫೀಲ್ ಅಲ್ಲ.
ಅಲ್ಲೋಡಲ್ ಗುಡ್ಡೆ ಮುಂದೆ ಏನಿದೆ? ರೋಡ್ ಇದೆಯಾ?
ಹಿಂಗಿದ್ರೆ ಹೆಂಗ್ ಹೋಗೋದು ಅಂತ. ಹಾರನ್ ಮಾಡಪ್ಪು.
ಯಾರು ನೀನು? ಯಾರು
ಇದೆಲ್ಲ ಸ್ವಲ್ಪ ಓವರ್ ಅನ್ಸಿಲ್ವಾ? ಕಟ್ಟೆ ಮೇಲೆ ನಿಂತ್ಕೊಳ್ಳೋದು, ಕುತ್ಕೊಳ್ಳೋದು ಎಲ್ಲ. ಜಾರ್ ಬಿದ್ರೆ ಮೂಟೆ ಮೂತಿ ಸಿಗಲ್ಲ. ಈಗ ಒಂಚೂರು ಕಾಣುತ್ತೆ ನೋಡು.
ಚೆನ್ನಾಗಿತ್ತಪ್ಪ.
ಚೆನ್ನಾಗಿತ್ತಪ್ಪ.
ಒಂದನ.
ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ, ನನ್ನನ್ನು ಬರಸೆಳೆಯುವ ಕಲೆ ನಿನ್ನದು. ಹೇ.
ಸಂಜೆ ಬಂದು ನಾವು ಧರ್ಮಸ್ಥಳ ರೀಚ್ ಆದ್ವಿ. ಬಂದಿದ ತಕ್ಷಣ ದೇವಸ್ಥಾನದ ಹತ್ರ ಹೋದ್ವಿ. ಸೊ ಜನ ಕಮ್ಮಿ ಇರ್ತಾರೆ ಅಂತ ಹೋದ್ವಿ. ನೋಡಿದ್ರೆ ಫುಲ್ ಸಿಕ್ಕಾಪಟ್ಟೆ ಜನ ಮಂಡೆ. ಆ್ಯಂಡ್ ಯಾವ ಥರ ಅಂದರೆ ಒಂದು ರೂಮ್ ಖಾಲಿ ಇಲ್ಲ, ಎಲ್ಲ ಕಡೆ ಬುಕ್ಕಿಂಗ್ ಆಗಿಬಿಟ್ಟಿದೆ. ಆ್ಯಂಡ್ ನಾವೇನು ಅಂದ್ಕೊಂಡ್ವಿ ಅಂದರೆ ದೇವಸ್ಥಾನದ ಹತ್ರನೇ ಯಾವುದಾದ್ರೂ ರೂಮ್ ಬುಕ್ ಮಾಡ್ಕೊಳ್ಳೋಣ, ನಮಗೆ ಹತ್ರ ಆಗೋ ಥರ ಅಂತ.
ಬಟ್ ನಂಗೆ ಅಲ್ಲಿ ಯಾವುದೂ ಸಿಗಲೇ ಇಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಟ್ರೈ ಮಾಡಿದ್ರು ಅಲ್ಲೆಲ್ಲ ಕೇಳೋದಕ್ಕೆ, ಬಟ್ ಅಲ್ಲೆಲ್ಲೂ ಎಲ್ಲ ಫುಲ್ ಬುಕ್ಕಿಂಗ್ ಆಗಿಬಿಟ್ಟಿತ್ತು, ಫುಲ್ ಜನ ಇದ್ದರು. ಆ್ಯಂಡ್ ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದು ಜನ ಇರ್ತಾರೆ ಧರ್ಮಸ್ಥಳದಲ್ಲಿ ಅಂತ. ಖಾಲಿ ಇರುತ್ತೆ ಅನ್ನೋ ಹೋಪ್ಸಲ್ಲಿ ಬಂದಿದ್ವಿ. ಅದಾದಮೇಲೆ ನಾವಿಲ್ಲಿ ಸಹ್ಯಾದ್ರಿ ಅಂತ ಒಂದು ಸಿಕ್ತು. ಇಲ್ಲಿ ಬಂದಾದಮೇಲೆ ನಮಗೆ ರೂಮ್ಸ್ ಅವೈಲಬಲ್ ಇದೆಯಾ ಅಂದಿದ್ದಕ್ಕೆ ಇದೆ ಅಂತ ಹೇಳಿ ಕೊಟ್ಟರು. ಇಲ್ಲಿ ಸ್ಟಾರ್ಟಿಂಗ್ ನಾವು 800 ರುಪೀಸ್ ರೂಮ್ ಪೇ ಮಾಡಿದ್ವಿ. ಆ್ಯಂಡ್ ಎಕ್ಸ್ಟ್ರಾ 800 ಪ್ಲಸ್ 500 ತೊಗೋತಾರೆ. ಆ್ಯಂಡ್ ನಾವು ವೇಕೆ ಮಾಡಬೇಕಾದ್ರೆ ಅವ್ರು ನಮಗೆ 500 ವಾಪಸ್ ಕೊಡ್ತಾರೆ. ನಾವು ಇಲ್ಲಿ ಬಂದು ಏನು ತಪ್ಪು ಮಾಡಿಬಿಟ್ವಿ ಅಂದರೆ, ಫಸ್ಟ್ ಒಂದ್ಸಲ ರೂಮ್ ಚೆಕ್ ಮಾಡ್ಬೋದಾ ಅಂತ ಕೇಳಿಕೊಂಡು ರೂಮ್ ಚೆಕ್ ಮಾಡಿಬಿಟ್ಟು ಆಮೇಲೆ ತೊಗೊಂಡು ಪೇ ಮಾಡಬೇಕಿತ್ತು. ನಾವು ಏನು ಹಿಂದೆ ಮುಂದೆ ನೋಡದೆ ಬಿಡು ಚೆನ್ನಾಗಿರುತ್ತೆ ಹೊರಗಡೆಯಿಂದ ಅಂತ ಒಳಗೆ ಬಂದು ನೋಡಿದ್ರೆ ಫುಲ್ ಗೋಡೆ ಮೇಲೆಲ್ಲ ಮೋಲ್ಡ್ ಫಾರ್ಮ್ ಆಗಿಬಿಟ್ಟಿತ್ತು. ರೂಮ್ ಫುಲ್ ವಾಸನೆ, ಇರೋಕ್ಕೆ ಆಗ್ತಿರ್ಲಿಲ್ಲ. ನನಗೆ ಬೇರೆ ಭಯ, ಎಲ್ಲಿ ನನ್ನ ಮಗನಿಗೆ ಇನ್ಫೆಕ್ಷನ್ ಏನಾದರೂ ಆಗಿಬಿಡತ್ತಂತ. ಅದಾದಮೇಲೆ ಸ್ವಲ್ಪ ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಆಚೆ ಬಂದ್ವಿ. ಸೊ ಮಳೆ ಬೇರೆ ಬರ್ತಿತ್ತು. ಹಾಗೆ ಊಟ ತೊಗೊಂಡು ಒಂದೇ ಸಲ ಹೋಗ್ಬಿಡೋಣ ರೂಮಿಗೆ ಅಂದ್ಬಿಟ್ಟು ಮಮ್ಮಿನೂ ಪಾಪುನೂ ರೂಮಲ್ಲೇ ಬಿಟ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಊಟ ಹುಡ್ಕೊಂಡು ಬಂದ್ವಿ. ನನಗೆ ರೋಟಿ ಕರಿ ಬೇಕು ಅಂತ ಹೇಳಿದೆ. ಹಾಗಾಗಿ ನನ್ನ ಹಸ್ಬೆಂಡು ಧರ್ಮಸ್ಥಳದ ರೋಡಲ್ಲಿ ಒಂದು ತೃಪ್ತಿ ರೆಸ್ಟೋರೆಂಟ್ ಅಂತ ಇತ್ತು, ಅಲ್ಲಿ ಕರ್ಕೊಂಡು ಬಂದರು. ರೋಟಿ ಕರಿ, ವೆಜ್ ಬಿರಿಯಾನಿ ಅಂತ ತೊಗೊಂಡ್ವಿ. ತೊಗೊಂಡು ಹೋದ್ವಿ. ಪಾರ್ಸೆಲ್ ತೊಗೊಂಡು ರೂಮಲ್ಲಿ ತಿನ್ನೋಣ ಅಂತ ತೊಗೊಂಡು ಬಂದ್ವಿ. ನೋಡಿದ್ರೆ ವರ್ಸ್ಟ್ ಅಂದರೆ ವರ್ಸ್ಟ್, ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಪನ್ನೀರ್ ಕರಿ ತೊಗೊಂಡಿದ್ದೀವಿ, ಉಪ್ಪೇ ಇಲ್ಲ. ವೆಜ್ ಬಿರಿಯಾನಿಯಲ್ಲಿ ರೈಸೇ ಕುಕ್ ಆಗಿಲ್ಲ. ನಾವು ಎಂಥ ಕಡೆ ಬಂದು ಊಟ ತೊಗೊಂಡ್ವಲ್ಲ ಅಂತ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ಊಟ ಕೂಡ ಸರಿಗೆ ಮಾಡೋಕ್ಕಾಗಿಲ್ಲ.
ಮಾಡ ಮಾಡ ಮಾಡ, ಹಾಡಪ್ಪ ಹಾಡು.
ನಿದ್ದೆ ಬಂತ?
ಹಾಡೊಂದನ ಹಾಡುವೆ. ಏನು ಹೇಳೋದು? ಬುಮ್ ಬುಮ್ ಅನ್ಕೊಂಡು.
ನೀವು
ಬೆಳಗ್ಗೆ ಬೇಗನೆ ಎದ್ದು ನಾವು ನಾಲ್ಕು ಜನನೂ ಬೇಗ ರೆಡಿ ಆದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಬಿಡೋಣ, ಸಿಕ್ಕಾಪಟ್ಟೆ ಜನ ಇದ್ದಾರೆ, ಯಾವಾಗ ಮುಗಿಯುತ್ತೆ ಏನೋ ದರ್ಶನ ಅಂತ. ಸೊ ಹಾಗಾಗಿ ಬೇಗನೆ ಎದ್ದು ರೆಡಿ ಆಗಿದ್ದೀವಿ. ಇವಾಗ ನಾವು ದೇವಸ್ಥಾನದ ಕಡೆ ಹೋಗಬೇಕು.
ನಾನು ನಿನ್ನ ಕಣ್ಣೊಳಗೆ ಮಾಯ ಕನ್ನಡಿ ನೋಡಿರುವೆ, ನನ್ನನ್ನು ಬರಸೆಳೆಯುವ ಕಲೆ ನಿನ್ನದು. ಹೇ, ಯಾವ ಜನುಮದ ಸಂಗಾತಿ, ಈಗಲೂ ಸಹ ಜೊತೆಗಾತಿ, ಅದ್ಭುತ.
ನಾನು ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹರಕೆ ಇಟ್ಕೊಂಡಿದ್ದೆ, ನನಗೆ ನಾರ್ಮಲ್ ಡೆಲಿವರಿ ಆಗೋ ಹಾಗೆ ಮಾಡಪ್ಪ ಅಂತ. ಆ್ಯಂಡ್ ಹಾಗೆ ನನ್ನ ಮಗ ಆರೋಗ್ಯವಾಗಿ ಹುಟ್ಟಬೇಕು, ಡೆಲಿವರಿ ಟೈಮಲ್ಲಿ ಅವನಿಗೆ ಏನು ತೊಂದರೆ ಆಗಬಾರ್ದು ಅಂತ. ಇದೆಲ್ಲ ಆದರೆ ನಾನು ಬಂದು ನನ್ನ ಮಗನಿಗೆ ಬೆಲ್ಲ ತುಲಾಭಾರ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಹರಕೆ ಇಟ್ಕೊಂಡಿದ್ದೆ. ಸೊ ಈ ಹರಕೆನ ಇವಾಗ ತೀರಿಸ್ತಾ ಇದ್ದೀನಿ.
ತೋರ್ಸು, ಇದು ಹಿಂದೆ.
ರತನ್ ಗೌಡ.
ಸೊ ಈ ರೆಸಿಪ್ಟಲ್ಲಿ ಬರೆದಿರ್ತಾರೆ 3 ಮೆಂಬರ್ಸ್ ಅಂತ. ನಾವು ಯಾರು ಹೋಗಿದ್ದೀವೋ 3 ಜನ ನಮ್ಮನ್ನು ಒಳಗೆ ಬಿಡ್ತಾರೆ. ಇದೇನು ಕ್ಯೂ ಅಲ್ಲೆಲ್ಲ ಹೋಗಂಗಿಲ್ಲ, ಡೈರೆಕ್ಟ್ ಎಂಟ್ರಿ, ದೇವಸ್ಥಾನದ ಎಂಟ್ರೆನ್ಸಿಂದಾನೇ ಒಳಗಡೆ ಬಿಡ್ತಾರೆ.
ಸೈಡಿಗೆ.
ತುಲಾಭಾರ ಮಾಡಿ ಪ್ರಸಾದ ಕೊಟ್ಟು ನನ್ನ ಹಸ್ಬೆಂಡ್ನ ಮತ್ತು ಮಗುನ ಇಬ್ಬರೂ ಆಚೆನೇ ನಿಲ್ಲಿಸಿದ್ರು, ನಮ್ಮನ್ನು ಒಳಗೆ ಕಳಿಸಿದ್ರು. ಸರಿ, ನಾನು ಹಿಂದೆ ಬರ್ತಾಯಿದ್ದಾರೆ ಅಂದ್ಕೊಂಡೆ. ಆಮೇಲೆ ಆಚೆ ಹೋಗಿ ಕೇಳಿದಾಗ ಹೇಳಿದ್ರು 1 ವರ್ಷದ ಒಳಗಡೆ ಇರೋ ಮಕ್ಕಳನ್ನ ಒಳಗೆ ಬಿಡೋದಿಲ್ಲ ಅಂತ. ಅಯ್ಯೋ, ನಾವು ಬಂದಿರೋದೇ ಅವನಿಗೋಸ್ಕರ, ಅವನ್ನೇ ಬಿಟ್ಟಿಲ್ಲ ಅಂದರೆ ಹೇಗೆ ಅಂತ ಹೇಳಿ ಆಚೆ ಬಂದು ನನ್ನ ಹಸ್ಬೆಂಡ್ ಹತ್ರ ಮಗುನ ಇಸ್ಕೊಂಡು ರಪ್ಪಂತ ಒಳಗಡೆ ನುಗ್ಗಿದೆ. ಮತ್ತು ಇನ್ನೊಂದು ಸಲ ದರ್ಶನ ಮಾಡೋಣ ಅಂತ. ಅಲ್ಲಿ ಯಾರಾದರೂ ಕೇಳಿದ್ರೆ ಇಲ್ಲ ಇದು 1 ವರ್ಷದ ಮೇಲಿನ ಮಗು ಅಂತ ಹೇಳ್ಬಿಡೋಣ ಅಂದ್ಕೊಂಡು ಹೋದೆ. ಆಮೇಲೆ ಮಗುಗೆ ಫುಲ್ ದರ್ಶನ ಮಾಡಿಸ್ದೆ. ಅವನು ಕೂಡ ಕಣ್ ತುಂಬ ನೋಡ್ದ ದೇವ್ರನ್ನ. ನನಗಂತೂ ತುಂಬ ಖುಷಿ ಆಯಿತು. ಅದಾದಮೇಲೆ ಮಂಜುನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ. ನಾನು ಮಾಡಿದ ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಯಾವ ಮಕ್ಳೂ ಬಿಡ್ತಾ ಇರಲಿಲ್ಲ. ಬೇರೆ ಮಕ್ಳು ಕೂಡ ತಂದೆ ಆಚೆ ಇದ್ದರೆ ತಾಯಿ ಹೋಗಿ ದರ್ಶನ ಮಾಡ್ಕೊಂಡು ಬಂದು ನೆಕ್ಸ್ಟ್ ಅವ್ರನ್ನ ಬಿಡ್ತಾಯಿದ್ರು. ಅದೇ ಥರನೇ ಫಾಲೋ ಮಾಡ್ತಾಯಿದ್ರು. ಯಾಕೆ ಅಂತ ನನಗೆ ಗೊತ್ತಾಗಲಿಲ್ಲ. ಬಟ್ ನನಗೆ ನನ್ನ ಮಗ ಮಂಜುನಾಥ ಸ್ವಾಮಿ ನೋಡಬೇಕು ಅನ್ನೋ ಆಸೆ ತುಂಬ ಇತ್ತು. ಹಾಗಾಗಿ ನಾನು ಆ ಕೆಲಸ ಮಾಡಿದೆ. ನಾನು ಮಾಡಿದ ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ದೇವ್ರನ್ನ ನೋಡೋ ಆಸೆಯಲ್ಲಿ ಮಾಡಿದ್ದೀನಿ ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಅಲ್ಲಿಂದ ಆಚೆ ಬಂದ್ವಿ, ಅನ್ನಪ್ರಸಾದಕ್ಕೆ ಹೋಗೋಣ ಅಂತ. ಅಲ್ಲಿ 11:30ಗೆ ಅದು ಓಪನ್ ಅಂತ ಇತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಇನ್ನೂ ಟೈಮ್ ಇದೆ ಅಲ್ಲ ಅಂದ್ಬಿಟ್ಟು ಇಲ್ಲಿ ಫಿಶ್ ಮ್ಯೂಸಿಯಮ್ ಇತ್ತು. ಅಲ್ಲಿ ನನ್ನ ಮಗನಿಗೆ ಫಿಶ್ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲಿರೋ ಒಂದು ಅಕ್ವೇರಿಯಮಲ್ಲಿ ಮೀನನ್ನ ಯಾವಾಗಲೂ ಅದನ್ನು ನೋಡ್ಕೊಂಡು ಆಟ ಆಡ್ತಾ ಇರ್ತಾನೆ. ಸೊ ಬಾ, ಅವನಿಗೂ ಒಂದು ಸ್ವಲ್ಪ ಹೊತ್ತು ಅದನ್ನು ತೋರಿಸಿದ್ರೆ ಆರಾಮಾಗಿ ನೋಡಿಕೊಂಡು ಎಂಜಾಯ್ ಮಾಡ್ತಾನೆ ಅಂತ ಹೇಳಿ, ಆ್ಯಂಡ್ ಗ್ರೀನರಿ ಇರೋದನ್ನು ಚೆನ್ನಾಗಿ ನೋಡ್ತಾನೆ. ಸೊ ಹಾಗಾಗಿ ಕರ್ಕೊಂಬಂದ್ವಿ, ಬಾ ಹೋಗೋಣ, ಒಂದು ಫ್ರೆಶ್ ಏರ್ ತೊಗೊಂಡು ಸುತ್ತಾಡ್ಕೊಂಡು ಬರೋಣ, ಎಲ್ಲರೂ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಅಂತ ಬಂದ್ವಿ ಇಲ್ಲಿ. ಸೊ ಇಲ್ಲೆಲ್ಲ ಸುತ್ತಾಡಿಕೊಂಡು ಮುಗಿಸ್ಕೊಂಡು ಸೀದಾ ಊಟಕ್ಕೆ ಹೋದ್ವಿ. ದೇವಸ್ಥಾನದಲ್ಲಿ ಪ್ರಸಾದ ತಿನ್ಕೊಂಡು ಹೊರಡೋಣ ಅಂತ ಬಂದಿದ್ದೀವಿ. ರೂಮ್ಗೆ ಹೋಗಿ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಸ್ವಲ್ಪ ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ನಾವು ಅಲ್ಲಿಂದ ಚೆಕ್ಔಟ್ ಆದ್ವಿ. ಆನ್ the way ಕುಕ್ಕೆಗೆ ಹೋಗಬೇಕಾದ್ರೆ ನಾವು ನೋಡಿದ್ವಿ, ಒಂದು ಬಸ್ ಸೀದಾ ಸ್ಕಿಡ್ಡಾಗಿ ಹಳ್ಳದ ಒಳಗೆ ಬಿದ್ದುಬಿಟ್ಟಿತ್ತು. ಗಾಡ್ಸ್ ಗ್ರೇಸ್, ಯಾರಿಗೂ ಏನು ಆಗಿರಲಿಲ್ಲ. ಈ ಥರ ಮಳೆ ಬರಬೇಕಾದ್ರೆ ಮಣ್ಣೆಲ್ಲ ಫುಲ್ ಸ್ಕಿಡ್ ಆಗೋದು ಸಹಜ. ಸೊ ಹಾಗಾಗಿ ಇಲ್ಲೆಲ್ಲ ತುಂಬ ಹುಷಾರಾಗಿ ಡ್ರೈವ್ ಮಾಡಬೇಕು. ಕುಕ್ಕೆಗೆ ಹೋಗ್ಬೇಕಾದ್ರೆ ಆನ್ the way ನೀವೆಲ್ಲ ಇದು ನೋಡಿರ್ತೀರ, ಫೇಮಸ್ ಆ್ಯಂಡ್ ಟ್ರೆಂಡಿಂಗ್ ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಫುಲ್ ಜಾರ್ ಸೋಡಾ ಅಂತ. ಅದು ಲೆಫ್ಟ್ ಸೈಡಲ್ಲಿ ಎಲ್ಲ ಮಾರ್ತಾಯಿದ್ರು ಒಂದು ಚಿಕ್ಕ ಚಿಕ್ಕ ಸ್ಟಾಲ್ಸಲ್ಲೆಲ್ಲ. ಆ್ಯಂಡ್ ಅದನ್ನು ನನ್ನ ಹಸ್ಬೆಂಡ್ ನಾನು ಟ್ರೈ ಮಾಡಬೇಕು ನಡಿ ಅಂತ ಕರ್ಕೊಂಡು ಹೋದರು. ಅದನ್ನು ಕುಡೀತಾ ಇದ್ದಾರೆ. ನನಗಂತೂ ಇದು ಇಷ್ಟನೇ ಆಗಲಿಲ್ಲ ಅಷ್ಟೊಂದು. ನನ್ನ ಹಸ್ಬೆಂಡ್ ಕುಡಿದ್ಬಿಟ್ಟು ಚೆನ್ನಾಗಿದೆ ಅಂದರು. ನಂಗೆ ಫಸ್ಟ್ ಆಫ್ ಆಲ್ ಸೋಡಾನೇ ಇಷ್ಟ ಆಗೋದಿಲ್ಲ. ನನಗೆ ಸೋಡಾ, ಈ ಸಾಫ್ಟ್ ಡ್ರಿಂಕ್ಸ್ ಎಲ್ಲ ನನಗೆ ಇಷ್ಟ ಆಗೋದಿಲ್ಲ. ಆ್ಯಂಡ್ ನಂಗೆ ಅದು ಕುಡಿದ್ರೆ ನನ್ನ ಬಾಡಿಗೆ ಅದು ಅಡ್ಜಸ್ಟು ಆಗೋದಿಲ್ಲ. ಸೊ ಹಾಗಾಗಿ ಅವಾಯ್ಡ್ ಮಾಡ್ತಾ ಇರ್ತೀನಿ ತುಂಬ ಟೈಮ್. ಅದು ಟೇಸ್ಟ್ ನೋಡಿದೆ, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಮೇ ಬಿ ಅದನ್ನು ಇಷ್ಟಪಡೋರಿಗೆ ಅದು ಇಷ್ಟ ಆಗ್ಬೋದು ಅನ್ಕೋತೀನಿ. ಧರ್ಮಸ್ಥಳ ಮುಗಿಸ್ಕೊಂಡು ಸೌತಡ್ಕಾಗೆ ಹೋಗಿ ಸೌತಡ್ಕದಿಂದ ಕುಕ್ಕೆಗೆ ಹೋಗೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಆನ್ the way ಬರ್ತಾ ನಾನು ನಿದ್ದೆ ಮಾಡಿದ್ದೆ, ಅಮ್ಮನೂ ನಿದ್ದೆ ಮಾಡಿದರು. ನಾವು ಏನೂ ಹೇಳಿಲ್ಲ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಸೀದಾ ಕುಕ್ಕೆ ಕರ್ಕೊಬಂದ್ಬಿಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ಫ್ಲ್ಯಾಶ್ ಆಗಿದ್ದು, ಅಯ್ಯೋ ನಾವು ಸೌತಡ್ಕಾಗೆ ಹೋಗಲಿಲ್ಲ, ಅಲ್ಲೇ ತೊಗೋಬೇಕಿತ್ತಲ್ವಾ ಅಂತ. ಆಮೇಲೆ ಸರಿ ಬಿಡು, ನೆಕ್ಸ್ಟ್ ಟೈಮ್ ಬಂದಾಗ ಹೋಗೋಣ ಅಂತ ಹೇಳಿ ನಾವಿವಾಗ ಕುಕ್ಕೆಗೆ ಹೋದ್ವಿ. ತುಂಬ ಅಂದರೆ ತುಂಬ ರಶ್ ಇತ್ತು. ಏನಕ್ಕೆ ಎಲ್ಲ ಟೆಂಪಲಲ್ಲೂ ಈ ಥರ ರಶ್ ಇದೆ ಅಂತ ಗೊತ್ತೇ ಆಗಲಿಲ್ಲ. ನಾವು ಟೆಂಪಲಿಗೆ ಬಂದಾಗ ಕ್ಲೋಸ್ ಆಗಿತ್ತು.
ಮತ್ತು ಅಲ್ಲಿ ಊಟ ಹಾಕ್ತಾಯಿದ್ರು ದೇವಸ್ಥಾನದಲ್ಲಿ. ಸೊ ಹಾಗಾಗಿ ಅಲ್ಲಿ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಅದಾದಮೇಲೆ ಟೆಂಪಲ್ ಓಪನ್ ಆಯಿತು. ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ಸ್ಪೆಷಲ್ ಟಿಕೆಟ್ ತೊಗೊಂಡು ನಾವು ಹೋಗಿ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡ್ತಾಯಿದ್ವಿ, ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗೋಯ್ತು. 1 ಅವರ್ ಸುಮ್ಮನೆ ಕೂತಿದ್ವಿ ದೇವಸ್ಥಾನದ ಒಳಗಡೆನೆ. ಅದಾದಮೇಲೆ ಮಳೆ ನಿಂತ್ಕೊಂತು ಅಂತ ಆಚೆ ಬಂದ್ವಿ. ತಿರ್ಗಾ ಕಾರೊಳಗೆ ಹೋಗಿ ಕುತ್ಕೊಂಡಿದ ತಕ್ಷಣ ಸಿಕ್ಕಾಪಟ್ಟೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಡ್ರೈವು ಮಾಡೋಕ್ಕಾಗ್ತಿರ್ಲಿಲ್ಲ ನನ್ನ ಹಸ್ಬೆಂಡ್ಗೆ. ಅಷ್ಟು ಮಳೆ, ಅಷ್ಟು ಸಡನ್ನಾಗಿ ಯಾಕೆ ಆ ಥರ ಆಗೋಯ್ತು ಅಂತ ಗೊತ್ತಾಗಲಿಲ್ಲ. ಬಿಸಿಲು ಬರ್ತಾಯಿತ್ತು ನಾವು ಹೋದಾಗ, ಆಮೇಲೆ ನೋಡಿದ್ರೆ ಫುಲ್ ಮಳೆ. ವೆದರ್ ಯಾವಾಗ ಹೇಗಿರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾರಾದರೂ ಇವಾಗ ಪ್ಲ್ಯಾನ್ ಮಾಡ್ತಾಯಿದ್ರೆ ದಕ್ಷಿಣ ಕರ್ನಾಟಕ ಟೆಂಪಲ್ಸಿಗೆ ಹೋಗೋದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಆ್ಯಂಡ್ ನಾವು ಎಷ್ಟು ಗಾಡಿಗಳು ನೋಡಿದ್ದೀವಿ, ಎಲ್ಲ ಕಡೆ ಆಕ್ಸಿಡೆಂಟ್ ಆಗ್ತಿದೆ. ಒಬ್ರಿಗೊಬ್ರು ಕುತ್ಕೊಂಡಿದ್ದಾರೆ, ಹಳ್ಳಕ್ಕೆ ಬಿಟ್ಬಿಟ್ಟಿದ್ದಾರೆ. ನೋಡೋಕ್ಕೆ ಭಯ ಆಗ್ತಿತ್ತು. ಆನ್ the way ಬರ್ತಾ ಬರ್ತಾ ಹಂಗೆ ಕಾಫಿ ಬ್ರೇಕ್ಸ್ ತೊಗೊಂಡು ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಬಂದ್ವಿ.
ಇಂದಲೂ ಕೂಡ ನಾವು ಚರ್ಚೆ ಮಾಡಿದ್ವಿ.
ನನ್ನ ಹಸ್ಬೆಂಡಿಗೆ ಮುಂಚೆನೇ ಹೇಳಿದ್ದೆ, ನಾವು ಎಷ್ಟು ನಿಧಾನಕ್ಕೆ ಟ್ರಾವೆಲ್ ಮಾಡಿದ್ರು ಪರವಾಗಿಲ್ಲ, ನಾವು ಲೇಟಾಗಿ ಡೆಸ್ಟಿನೇಷನ್ ರೀಚ್ ಆದರೂ ಪರವಾಗಿಲ್ಲ, ಸ್ಲೋ ಆಗಿ ಹೋಗೋಣ ಅಂತ.
ಸೊ ಇದಕ್ಕೀಗ ಉತ್ತರ ಸಿಕ್ಕಿದೆ. ಕೋರ್ಟಿಗೆ ಅವರನ್ನ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ ಕ್ಲಿಯರ್ ಉತ್ತರ ಸಿಕ್ಕಿದೆ. ಯಾರ ಕಾರಣಕ್ಕಾಗಿ ಕಿಡ್ನಾಪ್ ಆಯ್ತು, ಯಾರ ಕಾರಣಕ್ಕಾಗಿ?
ಅವರು ಪಾಪ ತುಂಬ ಪೇಷನ್ಸಿಂದ ಕಾರ್ ಓಡಿಸ್ಕೊಂಡು ನಮ್ಮನ್ನ ಕರ್ಕೊಂಡು ಬಂದರು. 8:30 ಆಗಿತ್ತು. ಸರಿ, ಇವಾಗ ಊಟ ಮಾಡಿಕೊಂಡು ನಾವು ಹೋಗೋಣ ಆನ್ the way Kunigal ರೂಟಲ್ಲಿ.
ಎಷ್ಟು ಚಾನ್ಸ್ ಅಲ್ವಾ?
ತುಂಬ ಲೇಟ್ ಆದರೆ ಆಮೇಲೆ ರೆಸ್ಟೋರೆಂಟ್ ಸಿಗಲ್ಲ ಊಟ ಮಾಡೋದಕ್ಕೆ ಅಂತ ಹೇಳಿ ಆನ್ the way ಬರ್ತಾ ಸ್ವಾತಿ ಡೆಲಿಕಸಿಲಿ ನನ್ನ ಮಗಂಗೆ ನಿದ್ದೆ ಬಂದ್ಬಿಟ್ಟಿದೆ.
ಇನ್ನ ಆ ಕಡೆ ಹಾಕ್ತು.
ಅವ್ನು ಊಟ ಮಾಡೋದಕ್ಕೆ ಬಿಡ್ತಾಯಿಲ್ಲ ನನಗೆ. ಅವ್ನು ನನಗೆ ಊಟ ಮಾಡೋಕ್ಕೆ ಬಿಡ್ತಾಯಿಲ್ಲ ಅಂತ ಹೇಳಿ ಪಾಪ ನನ್ನ ಹಸ್ಬೆಂಡ್ ಅವನ್ನ ಸಮಾಧಾನ ಮಾಡಿದ್ರು. ಅದಾದಮೇಲೆ ಅವ್ನು ಬಿಡಲೇ ಇಲ್ಲ ಅಂದ್ಬಿಟ್ಟು ನಮ್ಮಮ್ಮನೇ ನನಗೆ ಊಟ ಮಾಡಿಸಿದ್ರು. ಆಮೇಲೆ ಅಲ್ಲೇ ಪಕ್ಕದಲ್ಲೇ ಪೋಲಾರ್ ಬೇರ್ ಇತ್ತು. ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಐಸ್ ಕ್ರೀಮ್ ತೊಗೊಂಡ್ವಿ. ಇಲ್ಲಿ ನೋಡಿ ನನ್ನ ಮಗ ಹೆಂಗಾಡ್ತಾನಂತ.
ಐಸ್ ಕೊಡಿಸ್ತೀನಿ.
ಹ್ಮ್ ಹ್ಮ್ ಹ್ಮ್
ಪಪ್ಪನ ಹತ್ರ ಇರೋದು ಐಸ್ ಕ್ರೀಮ್.
ಅಯ್ಯೋ, ಆಯ್ತಿರ. ಹಾ, ಫುಲ್ ಕೋಲ್ಡ್.
ಅದ್ರಲ್ಲೂ ಚಪ್ಪಲಿಸ್ತಾ ಇರೋದು ನೋಡು. ಹಾ, ಇನ್ನೂ ಕೊಡ್ಬೇಕಂತ.
ಏಯ್ ಏಯ್, ಇಲ್ಲ. ಓ, ಬಾಯಿ ಆಗ್ತಾನಪ್ಪೋ. ಅಯ್ಯೋ, ಬಿಡ ಕೈ, ನಾನೇ ತಿನ್ಸ್ತೀನಿ ಬಿಡ. ಹೌದು, ಕೈ.
ಯಮ್ಮಿ, ಅಮ್ಮಮ್ಮ ಹೇಳೈತಿ ಇಟ್ಕೊಟ್ಬಿಟ್ಟಿರೋದು ಗುಂಡ ನಂಗೆ.
ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Please like, share, comment, subscribe ಮಾಡೋದನ್ನ ಮರಿಬೇಡಿ. Thank you for watching. Bye.